ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Visual Stories by Ram YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗ್ಯಾರಂಟೆಡ್ ಡಾಟ್ ಕಾಮ್ನಿಂದ ಒಂದು ಪ್ರಾಡಕ್ಟನ್ನು ರೆಂಟ್ ಮಾಡಿದ್ದೆ. ಯಾವ ರೀತಿಯಾಗಿ ರೆಂಟ್ ಮಾಡೋದು, ಹಾಗೆಯೇ ನೀವೇನಾದರೂ ಬೆಂಗಳೂರಿಗೆ ಶಿಫ್ಟ್ ಆಗ್ತಾ ಇದ್ದೀರಾ ಅಂತಂದರೆ ನಿಮಗೆ ಅರ್ಜೆಂಟಾಗಿ ಯಾವ ಥರ ರೆಂಟ್ ಮಾಡೋದು, ಫರ್ನಿಚರ್ ಆಗಿರ್ಬೋದು, ಹಾಗೆಯೇ ಯಾವುದೇ ಆಗಿರ್ಬೋದು, ಯಾವುದೇ ವಸ್ತುಗಳಾಗಿರ್ಬೋದು, ಅದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಾನು ಬಂದುಬಿಟ್ಟು ಒಂದು ಸ್ಟಡಿ ಚೇರ್ ಮತ್ತು ಸ್ಟಡಿ ಟೇಬಲನ್ನು ರೆಂಟ್ ಮಾಡಿದ್ದೆ. ಆ ಒಂದು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅನ್ನುವಂಥದ್ದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಬನ್ನಿ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ನಾನು ಕೂಡ ರೀಸೆಂಟಾಗಿ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೆ. ಸೊ ನನಗೆ ಅರ್ಜೆಂಟಾಗಿ ಸ್ಟಡಿ ಟೇಬಲ್ಲು ಹಾಗೆಯೇ ಚೇರ್ ಬೇಕಾಗಿತ್ತು. ಫಸ್ಟು ತುಂಬ ವೆಬ್ಸೈಟನ್ನು ರಿಸರ್ಚ್ ಮಾಡಿದೆ. ಅದರಲ್ಲಿ ನನಗೆ ಇಷ್ಟ ಆಗಿದ್ದು guaranteed dot com. So table ನೋಡ್ಬೋದು. ಇದರ ಪ್ರೈಸಿಂಗ್ ಫಸ್ಟ್ ಮಂತ್ಗೆ ನನಗೆ ಒನ್ ನೈಂಟಿ ಒನ್ ಬಿದ್ದಿತ್ತು ರೆಂಟು. ಆ್ಯಂಡ್ ಸೆಕೆಂಡ್ ಮಂತ್ ನನಗೆ including G S T three seventy nine rupees ಬಿದ್ದಿತ್ತು ಸ್ನೇಹಿತರೆ. ಆ್ಯಂಡ್ ನೋಡ್ಬೋದು, ಇದು ಆಲ್ರೆಡಿ ಯೂಸ್ಡ್ ಪ್ರಾಡಕ್ಟ್ ಬರುತ್ತೆ ರೆಂಟಲ್ಗೆ. ಸೊ ಚೆನ್ನಾಗಿದೆ. ಚೂಸ್ ಮಾಡಿದ್ದು ಟರ್ಮ್ ಪೀರಿಯಡ್ ಬಂದುಬಿಟ್ಟು three months to five months ಅಂತ. ಸೊ ಹಾಗಾಗಿ ನನಗೆ ಇಷ್ಟು ರೇಟ್ ಬಿತ್ತು. ಇಲ್ಲ ಅಂತಂದರೆ ನಿಮಗೆ ಇನ್ನೂ ಕಡಿಮೆಗೂ ಸಿಗುತ್ತೆ. ಒನ್ ಇಯರ್ಗೆಲ್ಲ ನೀವು ರೆಂಟ್ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಮಂತ್ಲಿ ಮಂತ್ಲಿ ಕೂಡ ಪೇಮೆಂಟ್ ಮಾಡ್ಕೋಬೋದು, ಹಾಗೆಯೇ ಒನ್ ಶಾಟಲ್ಲಿ ಕೂಡ ಪೇಮೆಂಟ್ ಮಾಡ್ಬೋದು. ಆ್ಯಂಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ತರಿಸಿದಾಗ ಚೇರ್ ಅಷ್ಟೊಂದು ಕರೆಕ್ಟಾಗಿರಲಿಲ್ಲ. ಸೊ ನಾನು ರಿಟರ್ನ್ ರಿಕ್ವೆಸ್ಟ್ ಕೂಡ ರೈಸ್ ಮಾಡಿದೆ. ಫ್ರೀ ಆಫ್ ಕಾಸ್ಟ್ ನನಗೆ ಈ ಚೇರನ್ನು ಕೂಡ ಅವರು ರೀಪ್ಲೇಸ್ ಮಾಡಿ ಕೊಟ್ಟರು. ಆ್ಯಂಡ್ ಇದು ತುಂಬಾ ಕಂಫರ್ಟೇಬಲ್ ಕೂಡ ಇದೆ. ನೀವು ಅದೇ ಥರ ನೀವು ಫ್ರಿಜ್ಜು, ವಾಷಿಂಗ್ ಮಷೀನು, ಕಾಟು ಯಾವುದು ಕೂಡ ರೆಂಟ್ ಮಾಡ್ಬೋದು. ಇದು ಯಾವುದೇ ಪ್ರಮೋಷ್ನಲ್ ವಿಡಿಯೋ ಇಲ್ಲ ಸ್ನೇಹಿತರೆ. ಪರ್ಸ್ನಲಿ ನಾನು ಫಸ್ಟ್ ಟೈಮ್ ಶಿಫ್ಟ್ ಆದಾಗ ನನಗೆ ಈ ಒಂದು ಪ್ರಾಬ್ಲಮ್ ರೇಸ್ ಆಗಿತ್ತು ಒನ್. ಸೊ ಈ ಒಂದು ವಿಡಿಯೋ ಅದಕ್ಕೆ ಮಾಡ್ತಾ ಇದ್ದೇನೆ, ಯಾರಾದರೂ ಶಿಫ್ಟ್ ಆಗ್ತಾ ಇದ್ದೀರಾ ಅಂತಂದರೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ. ಕನ್ನಡದಲ್ಲಿ ಯಾವುದೇ ಒಂದು ವಿಡಿಯೋ ಇಲ್ಲ ಇದ್ರ ಬಗ್ಗೆ ಒಂದಿಷ್ಟು.
ರೆಂಟಲ್ಗೆ ನಿಮಗೆ ಆಧಾರ್ ಕಾರ್ಡ್ ಫೋಟೋಕಾಪಿ ಹಾಗೆಯೇ ನಿಮ್ಮ ವಾಸಿಸ್ತಾ ಇರುವಂತಹ ಅಗ್ರಿಮೆಂಟ್ ಪೇಪರ್ ಆಗಿರ್ಬೋದು ಅಥವಾ ಕರೆಂಟ್ ಬಿಲ್ ಪೇ ಮಾಡಿದ್ದು ಕಾಪಿ ಬೇಕಾಗತ್ತೆ.
ನೋಡ್ಬೋದು, ಕಂಫರ್ಟೇಬಲ್ ಆಗಿ ಕೂತ್ಕೋಬೋದು ವರ್ಕಿಗೆ ಕೂಡ. ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀರಾ ಅಂತಂದ್ರೂ ಕೂಡ ಈ ಚೇರ್ ಮತ್ತು ಟೇಬಲ್ ಕಾಂಬೋ ತುಂಬಾ ಚೆನ್ನಾಗಿದೆ.
ಆ್ಯಂಡ್ ರೆಂಟ್ ವೈಸ್ ಕೂಡ ತುಂಬಾ ನಾಮಿನಲ್ ಆಗಿದೆ ಪ್ರೈಸಿಂಗ್ಸು. ಸೊ ನಾನು ಡೀಟೇಲ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗದೇ ಇದ್ದರೆ ಡಿಸ್ಲೈಕ್ ಮಾಡಿ. ತಪ್ಪದೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಜೈ ಹಿಂದ್, ವಂದೇ ಮಾತರಂ.